Office affair ಭಾರತವೇ ವಿಶ್ವದಲ್ಲಿ ನಂಬರ್ ಟು. ಅಮೆರಿಕಾದ ಕಂಪನಿಯೊಂದು ಸಹೋದ್ಯೋಗಿಗಳನ್ನ ಲವ್ ಮಾಡಿದ್ರೆ ಕೆಲಸದಿಂದ ವಜಾ ಮಾಡ್ತೀವಿ ಅಂತ ಒಂದು ಆದೇಶವನ್ನ ಹೊರಡಿಸ್ತಾರೆ. ಭಾರತದಲ್ಲೂ ಹಿಂಗೆಲ್ಲವೂ ಕೂಡ ಆಗ್ತಾ ಇದೆಯಾ ಅಂತ ಸಾಕಷ್ಟು ಜನ ಒಂದಿಷ್ಟು ತಲೆಯನ್ನ ಕೆಡಿಸ್ಕೊಳ್ತಾ ಇದ್ದಾರೆ. ಒತ್ತಡವನ್ನ ಕೂಡ ಒಂದಿಷ್ಟು ನಿಭಾಯಿಸ್ತಾರೆ ಮತ್ತು ಇದೆಲ್ಲದರಿಂದ ಭಾವನಾತ್ಮಕ ಅನ್ಯೂನ್ಯತೆ ಒಂದಿಷ್ಟು ಬೆಳೆಯುವುದು ಸಹಜ. ಹೀಗಾಗಿ ಆಫೀಸ್ ರೊಮ್ಯಾನ್ಸ್ ಎಲ್ರಿಗೂ ಕೂಡ ಅಚ್ಚರಿಯ ವಿಚಾರವೇನಲ್ಲ. ಆಫೀಸ್ ರೊಮ್ಯಾನ್ಸ್ ಒತ್ತಡಕ್ಕೆ ಕಾರಣವಾಗುವ ಬದಲು ನಿಮಗೆ ಸಂತೋಷದ ಮೂಲ ಭಾಗ ಆಗಬಹುದು. ಸೊ ಹಾಗಾಗಿ ಸಂಬಂಧವನ್ನ, ಗೌಪ್ಯತೆಯನ್ನ ಕಾಪಾಡಿಕೊಳ್ಳುವುದು ಬಹಳ ಮುಖ್ಯ ಇಲ್ಲಿ. ಹಾಯ್, ಹಲೋ, ನಮಸ್ಕಾರ. ರೆಬೆಲ್ ಟಿವಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿರಾಜ್ ವಾಲಿಕಾರ್. Office Affair ಭಾರತವೇ ವಿಶ್ವದಲ್ಲಿ ನಂಬರ್ ಟು. ಅರೆ ಏನ್ರಿ ಇದು ಹಿಂಗ್ ಹೇಳ್ತಾ ಇದ್ದೀರಾ ಅಂತ ಅನ್ಕೊಂಡ್ರ? ನಾವಲ್ಲ ರೀ, ಒಂದಿಷ್ಟು ವರದಿ ಪ್ರಕಾರ ನೋಡಿ ಇಷ್ಟರ ಮಟ್ಟಿಗೆ ಈ ರೀತಿಯಾಗಿ ಒಂದಿಷ್ಟು ವರದಿ ಬಂದಿದೆ. ಏನಪ್ಪಾ ಅಂತಂದ್ರೆ ಅಮೆರಿಕಾದ ಕಂಪನಿಯೊಂದು ಸಹೋದ್ಯೋಗಿಗಳನ್ನ ಲವ್ ಮಾಡಿದ್ರೆ ಕೆಲಸದಿಂದ ವಜಾ ಮಾಡ್ತೀವಿ ಅಂತ ಒಂದು ಆದೇಶವನ್ನ ಹೊರಡಿಸ್ತಾರೆ. ಇದರ ಬೆನ್ನಲ್ಲೇ ಭಾರತದಲ್ಲೂ ಹಿಂಗೆಲ್ಲವೂ ಕೂಡ ಆಗ್ತಾ ಇದೆಯಾ ಅಂತ ಸಾಕಷ್ಟು ಜನ ಒಂದಿಷ್ಟು ತಲೆಯನ್ನ ಕೆಡಿಸ್ಕೊಳ್ತಾ ಇದ್ದಾರೆ. ಏನ್ರಿ ಇದು ಈ ರೀತಿಯಾಗಿ? ಯಾಕಂದ್ರೆ ಅತಿ ಹೆಚ್ಚಾಗಿ ನಾವು ಕಳೆಯೋದಿಲ್ಲಿ ಆಫೀಸಲ್ಲೇ ಟೈಮು, ಒಂದು ರೀತಿಯಾಗಿ ಪರಸ್ಪರ ಮಾತುಕತೆ ಸಹಜವಾಗಿ ಇವೆಲ್ಲವೂ ಕೂಡ ಆದಂಥ ಸಂದರ್ಭದಲ್ಲಿ ಆಫೀಸ್ನಲ್ಲಿ ಅತಿ ಹೆಚ್ಚಾಗಿ ಅಫೇರ್ ನಡೀತಾ ಇದೆ. ಈ ವಿಷಯದಲ್ಲಿ ಭಾರತವೇ ನಂಬರ್ ಟೂ ಅಂತ. ಯಾಕಂದ್ರೆ ವಿಶ್ವದಲ್ಲೇ ಒಂದ್ ಕಡೆ ಗಮನಿಸ್ತಾ ಹೋದಾಗ ವಿಶ್ವದಲ್ಲೇ ನಮ್ಮ ಭಾರತ ನಂಬರ್ ಟೂನಾ? ಅರೆ ಏನ್ರಿ ಇದೆಲ್ಲ, ಹಿಂಗೆಲ್ಲ ಬೆಳವಣಿಗೆ ಆಗ್ತಾ ಇದೆಯಾ ಅಂತ ಒಂದಿಷ್ಟು ಮಾತುಗಳು ಇದೀಗ ಸಹಜವಾಗಿ ಸಾಮಾಜಿಕ ಜಾಲತಾಣದಲ್ಲಿ ಎಲ್ಲಾ ಕಡೆ ಓಡಾಡ್ತಾ ಇದೆ. ನೋಡಿ, ಇದೇನಪ್ಪಾ ಇದು, ಹಲವರ ತಲೆ ಕೆಡಿಸ್ಕೊಂಡ್ಬಿಟ್ಟಿದ್ದಾರೆ, ಹಿಂಗೆಲ್ಲವೂ ಕೂಡ ಆಗುತ್ತಾ? ನೋಡಿ, ಈ ಹೊತ್ತಿನಲ್ಲಿ ಅಲ್ಲೇ ಆ ಮ್ಯಾಡಿಸನ್ ಸಂಸ್ಥೆ ಹನ್ನೊಂದು ರಾಷ್ಟ್ರಗಳನ್ನ ಈ ಬಗ್ಗೆ ಒಂದ್ ಕಡೆ ಆಫೀಸ್ ಬಗ್ಗೆ ಸಮೀಕ್ಷೆಯನ್ನ ನಡೆಸಿದ್ದಾರೆ. ಇದರಲ್ಲಿ ಅಫೇರ್ನಲ್ಲಿ ಮೆಕ್ಸಿಕೋ ಆ, ಅನ್ನುವಂಥ ಒಂದು ದೇಶ, ಬಳಿಕ ಭಾರತವೇ ಎರಡನೇ ಸ್ಥಾನವನ್ನ ಪಡೆದುಕೊಂಡ್ಬಿಟ್ಟಿದೆ ಅನ್ನುವಂಥದ್ದು. ಈಗ ಮೆಕ್ಸಿಕೋ ಆದ ನಂತರ ಭಾರತ ಎರಡನೇ ಸ್ಥಾನವನ್ನ ಪಡೆದಿದೆ ಅಂತಂದ್ರೆ ಏನು ಅಚ್ಚರಿ ಇಲ್ಲ, ಯಾಕಂದ್ರೆ ಮೊದಲನೇ ಸ್ಥಾನದಲ್ಲಿ ಅವರು ಇದ್ದಾರೆ, ಬಟ್ ನಾವು ಎರಡನೇ ಸ್ಥಾನದಲ್ಲಿ ಇದ್ದೀವಿ, ಅದರಲ್ಲಿ ಏನಿಲ್ಲ. ಈಗ ಸಾಕಷ್ಟು ಜನ ಹಿಂಗೆ ಅಂತಂದ್ರೆ ಒಂದ್ ಕಡೆ ಗಮನಿಸ್ತಾ ಹೋದಾಗ ನೋಡಿ, ಹತ್ತರಲ್ಲಿ ನಾಲ್ಕು ಭಾರತೀಯರು ಸಹೋದ್ಯೋಗಿಯೊಂದಿಗೆ ಒಂದ್ ಕಡೆ ಸಂಬಂಧವನ್ನ ಹೊಂದಿದ್ದಾರಂತೆ. ಇದನ್ನೆಲ್ಲವೂ ಕೂಡ ಒಂದಿಷ್ಟು ಜನ ಹಲವರು ಹೇಳ್ತಿರ್ತಾರೆ, ಆ ನಾಲ್ಕರಲ್ಲಿ ನಾವಿಲ್ಲ ನಾವಿಲ್ಲ ಅಂತ ಅನ್ಕೊಂಡು ಓಡಾಡ್ತಿರ್ತಾರೆ, ಅವರೇ ಇರ್ತಾರೆ, ಬಟ್ ಬೇರೆ ಯಾರು ಅಲ್ಲ. ಕಾ ನೋಡಿ, ಒಂದ್ ಕಡೆ ಗಮನಿಸ್ತಾ ಹೋದ್ರೆ ನೋಡಿ, ಇಂದಿನ ಬದಲಾದಂತ ವರ್ಕ್ ಕಲ್ಚರ್ ಮಧ್ಯೆ ಆಫೀಸ್ ಕೆಲಸವೂ ಕೂಡ ಸಹಜವಾಗಿ ಒಂದಿಷ್ಟು ನಾವು ಕೆಲಸ ಮಾಡುವಂತಹ ಸ್ಥಳದಲ್ಲೇ ಅಲ್ಲ, ಅಥವಾ ಜನರು ತಮ್ಮ ದೈನಂದಿನ ಹೆಚ್ಚಿನ ಸಮಯವನ್ನ ಸಹೋದ್ಯೋಗಿಗಳೊಂದಿಗೆ ಒಂದಿಷ್ಟು ಕಳೀತಾರೆ, ಒಟ್ಟಿಗೆ ಕೆಲಸ ಮಾಡ್ತಾರೆ, ಅನಿಸಿಕೆ ಅಭಿಪ್ರಾಯಗಳನ್ನ ಒಂದಿಷ್ಟು ಹಂಚ್ಕೊಳ್ತಾರೆ, ಒತ್ತಡವನ್ನ ಕೂಡ ಒಂದಿಷ್ಟು ನಿಭಾಯಿಸ್ತಾರೆ ಮತ್ತು ಇದೆಲ್ಲದರಿಂದ ಭಾವನಾತ್ಮಕ ಅನ್ಯೂನ್ಯತೆ ಒಂದಿಷ್ಟು ಬೆಳೆಯುವುದು ಸಹಜ.
ಸೊ ಈಗ ಹೀಗಾಗಿ ಆಫೀಸ್ ರೊಮ್ಯಾನ್ಸ್ ಎಲ್ರಿಗೂ ಕೂಡ ಅಚ್ಚರಿಯ ವಿಚಾರವೇನಲ್ಲ. ಈ ಹಿಂದೆ ಈ ಬಗ್ಗೆ ವಿರೋಧಿಸ್ತಾ ಇದ್ದಂಥ ಜನರು ಈಗ ಕಾಮನ್ ಅನ್ನುವಂಥ ರೀತಿಯಾಗಿ ಮಾತಾಡ್ತಾ ಇದ್ದಾರೆ. ನೋಡಿ, ಇತ್ತೀಚೆಗೆ ಜಾಗತಿಕ ಸಮೀಕ್ಷೆ ಪ್ರಕಾರ ಆಫೀಸ್ ರೊಮ್ಯಾನ್ಸ್ ವಿಚಾರದಲ್ಲಿ ಭಾರತವು ವಿಶ್ವದಲ್ಲೇ ಎರಡನೇ ಸ್ಥಾನವನ್ನ ಪಡೆದುಕೊಂಡ್ಬಿಟ್ಟಿದೆ ಅಂತೆ. ಮೆಕ್ಸಿಕೋ ಅಗ್ರಸ್ಥಾನದಲ್ಲಿದೆ, ಆದ್ರೆ ಭಾರತ ಹೆಚ್ಚು ಹಿಂದುಳಿದಿದೆ ಇಲ್ಲ. ಯಾಕಂದ್ರೆ ಅಶ್ಲೆ ಮ್ಯಾಡಿಸನ್ ಮತ್ತು ಯೋಗವನ್ ಬಿಡುಗಡೆ ಮಾಡಿರುವಂತಹ ವರದಿ ಪ್ರಕಾರ ಸುಮಾರು ನಲವತ್ತು ಪರ್ಸೆಂಟ್ ಭಾರತೀಯರು ಉದ್ಯೋಗಿಗಳು ಸಹೋದ್ಯೋಗಿಯೊಂದಿಗೆ ಡೇಟಿಂಗ್ ಮಾಡ್ತಾ ಇದ್ದಾರೆ ಅಂತ ಪ್ರಸ್ತುತ ಒಂದ್ ಕಡೆ ಸಂಬಂಧದಲ್ಲಿ ಇದ್ದಾರೆ ಅನ್ನೋದ್ರ ಬಗ್ಗೆಯೂ ಕೂಡ ಬಹಿರಂಗಪಡಿಸಿದ್ದಾರೆ. ಆಫೀಸ್ ರೊಮ್ಯಾನ್ಸ್ ಕೆಲವು ಒಂದಿಷ್ಟು ಗಾಸಿಪ್ ಅಲ್ಲ, ಅನೇಕ ಸ್ಥಳಗಳಲ್ಲಿ ನಡೀತಾ ಇರುವಂತಹ ನೈಜತೆ ಆಗಿದ್ದು ಅನ್ನುವಂಥದ್ ಬಗ್ಗೆ ಕೂಡ ಸ್ಪಷ್ಟವಾಗಿ ತಿಳಿಬೇಕಾಗಿರುವಂಥದ್ದು. ನೋಡಿ, ಸಮೀಕ್ಷೆಯು ಇನ್ನೊಂದು ವಿಚಾರವನ್ನ ಬಹಿರಂಗಪಡಿಸಿದ್ದಾರೆ. ಪುರುಷ ಉದ್ಯೋಗಿಗಳು ಸಹೋದ್ಯೋಗಿಗಳೊಂದಿಗೆ ತಮ್ಮ ಸಂಬಂಧದ ಬಗ್ಗೆ ಹೆಚ್ಚು ಮುಕ್ತರಾಗಿರ್ತಾರೆ, ಆದ್ರೆ ಕಿರಿಕಿರಿ ಉದ್ಯೋಗಿಗಳು ತಮ್ಮ ಕಾರ್ಯಗಳ ಬಗ್ಗೆ ಹೆಚ್ಚು ಜಾಗೃತರಾಗಿರ್ತಾರೆ ಅನ್ನೋದ್ರ ಬಗ್ಗೆಯೂ ಕೂಡ ಇದೆ. ಇದು ಅವರ ವೃತ್ತಿ ಜೀವನದ ಮೇಲೆ ಪರಿಣಾಮ ಬೀರಬಹುದು ಎಂಬ ಭಯವಲ್ಲಿ ಒಂದಿಷ್ಟು ಇರ್ತಾರೆ. ಭಾರತದಲ್ಲಿ ಸಂಬಂಧಗಳ ಬಗೆಗಿನ ಮನಸ್ಥಿತಿ ವೇಗವಾಗಿ ಬದಲಾಗ್ತಾ ಇದೆ ಮತ್ತು ಜನರು ಕೂಡ ಹಿಂದೆಗಿಂತಲೂ ಕೂಡ ಹೆಚ್ಚು ಆಧುನಿಕ ಸಂಬಂಧಗಳನ್ನ ಒಂದ್ ಕಡೆ ಸ್ವೀಕಾರ ಮಾಡ್ತಾ ಇರೋದು ಕೂಡ ಇಲ್ಲಿ ಎದ್ದು ಕಾಣ್ತಾ ಇರುವಂತದ್ದು. ಈಗ ಮತ್ತೊಂದು ಕಡೆ ಏನಪ್ಪಾ ಅಂತಂದ್ರೆ ಈ ರೀತಿಯಾಗಿ ಒಂದಿಷ್ಟು ವರದಿ ಆಗ್ತಾ ಇದ್ದಾಗೆ ಸಾಕಷ್ಟು ಜನ ಅಂತಿರ್ತಾರೆ, ಸಹೋದ್ಯೋಗಿಗಳ ಜೊತೆ ಸಹಜವಾಗಿ ಒಂದಿಷ್ಟು ಮಾತುಕತೆ, ಹರಟೆಗಳು, ತಮಾಷೆಗಳು, ಒಂದು ರೀತಿಯಾಗಿ ಬೇರೆ ರೀತಿಯಾಗಿ ಪ್ರೀತಿ, ಪ್ರೇಮ, ಪ್ರಣಯ ಅನ್ನುವಂಥ ಲೆಕ್ಕಾಚಾರದಲ್ಲಿ ಕೂಡ ಓಡಾಡ್ತಾ ಇದೆ. ನಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀವಿ. ಸೊ ಈಗ ಈಗ ತಜ್ಞರು ಒಂದಿಷ್ಟು ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ ನೋಡಿ, ಆದ್ರೆ ಅದೇ ಕಚೇರಿ ಪ್ರಣಯವಾಗಿರ್ಲಿ ಅಥವಾ ಯಾವುದೇ ಸಂಬಂಧವಾಗಿರ್ಲಿ, ಅದನ್ನ ಕಾಪಾಡಿಕೊಳ್ಳುವುದು ಮತ್ತು ನಿಮ್ಮ ವೃತ್ತಿ ಜೀವನವನ್ನ ಹಾಳುವಾಗುವುದು ತಡೆಗಟ್ಟುವ ಕೆಲವು ವಿಷಯಗಳನ್ನ ನೆನ್ಪಿಟ್ಕೊಳ್ಳಬೇಕಾಗಿರುವಂಥದ್ದು ಬಹಳ ಮುಖ್ಯ ಆಗುತ್ತೆ. ಅದೇನಪ್ಪಾ ಅಂತಂದ್ರೆ ಕೆಲಸ ಮತ್ತು ಸಂಬಂಧಗಳ ನಡುವೆ ಸಮತೋಲನವನ್ನ ಕಾಯ್ದುಕೊಳ್ಳೋದು. ಈ ಪ್ರಮುಖ ಐದು ನಿಯಮಗಳನ್ನ ನೀವು ಅನುಸರಿಸಬೇಕು. ನೀವೇನಾದ್ರೂ ನಿಮ್ಮ ಸಹೋದ್ಯೋಗಿಗಳ ಜೊತೆ ಒಂದಿಷ್ಟು ಪ್ರೀತಿ ಪ್ರಣಯವನ್ನ ನೀವೇನಾದ್ರೂ ಬಯಸ್ತಾ ಇದ್ದೀರಾ ಅಥವಾ ನಿಮಗೇನಾದ್ರೂ ಅಲ್ಲಿ ಪ್ರೀತಿ ಪ್ರೇಮ ಆಗಿದೆ ಅಂತಂದಾಗ, ಒಂದಿಷ್ಟು ಸಂಬಂಧಗಳನ್ನ ಇಟ್ಕೊಂಡಿದ್ದೀರಾ ಅಂತಂದಾಗ ಈ ಪ್ರಮುಖ ಐದು ನಿಯಮಗಳನ್ನ ನೀವು ಅನುಸರಿಸಲೇಬೇಕು. ಹಾಗಾದ್ರೆ ಏನ್ರಿ ಆ ನಿಯಮಗಳು, ಯಾವ ರೀತಿಯಾಗಿ ಇದೆ ಆ ನಿಯಮಗಳು, ಅದೆಲ್ಲದರ ಬಗ್ಗೆಯೂ ಕೂಡ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡುವಂತ ಕೆಲಸ ಮಾಡ್ತೀನಿ. ನೋಡಿ, ಮಿತಿಗಳನ್ನ ನಿಗದಿಪಡಿಸಿ. ಯಾಕಂದ್ರೆ ಕಚೇರಿಯಲ್ಲಿ ಮತ್ತೊಬ್ಬರೊಂದಿಗೆ ಸಂಬಂಧದಲ್ಲಿ ಇದ್ರೂ ಸಹ ಅದು ಕೆಲಸದ ಸ್ಥಳ ಎಂಬುದು ನೆನಪಿರಬೇಕು. ನಾವು ಏನ್ ಮಾಡ್ತಾ ಇದ್ದೀವಿ, ನಮ್ಮ ಕೆಲಸಕ್ಕೆ ಬಂದಿದ್ದೀವಿ, ನಾವು ಕೆಲಸವನ್ನ ಮಾಡಬೇಕಾಗಿದೆ. ಸೊ ಅದನ್ನೆಲ್ಲವೂ ಕೂಡ ನೆನಪಿಗಿರಬೇಕು. ವೃತ್ತಿಪರ ಯಾವುದು ಮತ್ತು ಖಾಸಗಿ ಯಾವುದು ಎಂಬುದರ ಬಗ್ಗೆ ಸ್ಪಷ್ಟವಾದಂಥ ಅರಿವಿರಬೇಕು. ಸೊ ವೃತ್ತಿ ಅಂತಂದಾಗ ನೀವು ಯಾವ ಸ್ಟೇಜಲ್ಲಿ ಇದ್ದೀರಾ, ನಿಮಗೆ ಯಾವ ಸ್ಥಾನಮಾನಗಳಿದ್ದಾವೆ, ಅದರ ಬಗ್ಗೆ ನಿಮಗೆ ಅರಿವಿರಬೇಕು. ಇದು ವದಂತಿಗಳನ್ನ ಕಡಿಮೆ ಮಾಡಲು ಮತ್ತು ಕೆಲಸದ ಮೇಲೆ ಗಮನ ಹರಿಸಲು ಸಹಾಯ ಮಾಡುತ್ತೆ. ಸೊ ಮತ್ತೊಂದು ಕಡೆ ಮುಕ್ತ ಸಂವಹನವನ್ನ ಕಾಪಾಡಿಕೊಳ್ಳಬೇಕು. ಕಚೇರಿಯಲ್ಲಿ ಯಾವ ವಿಷಯಗಳ ಬಗ್ಗೆ ಮಾತನಾಡಬೇಕು ಮತ್ತು ಯಾವುದನ್ನ ಖಾಸಗಿಯಾಗಿ ಇಡಬೇಕು ಎಂಬುದು ಕೂಡ ನಿಮ್ಮ ಸಂಗಾತಿಯೊಂದಿಗೆ ಮುಂಚಿತವಾಗಿಯೇ ಒಂದಿಷ್ಟು ನಿರ್ಧಾರವನ್ನ ಮಾಡಬೇಕು. ಗಮನಿಸ್ತಾ ಹೋದಾಗ ಒಂದಿಷ್ಟು ನೀವು ಈಗ ಗೊತ್ತಾಗಿದೆ, ಸಹಜವಾಗಿ ನಾವು ಮಾತಾಡಬೇಕಾ ಬೇಡವಾ ಅಂತ ಒಂದಿಷ್ಟು ಚರ್ಚೆಗಳು ಸಹಜವಾಗಿ ಕೇಳಿ ಬರುತ್ತೆ. ಸೊ ಆ ಸಂದರ್ಭದಲ್ಲೂ ನೀವು ಏನ್ ಮಾಡಬೇಕು, ಮುಂಚಿತವಾಗಿಯೇ ನಿಮ್ಮ ಸಂಗಾತಿಯೊಂದಿಗೆ ಒಂದಿಷ್ಟು ಎಲ್ಲವೂ ಕೂಡ ನಿರ್ಧಾರವನ್ನ ಮಾಡಿರ್ಬೇಕು. ಸ್ಪಷ್ಟ ಸಂವಹನವನ್ನ, ತಪ್ಪು ಗ್ರಹಿಕೆಗಳನ್ನ ತಪ್ಪಿಸದಂತೆ ಮತ್ತು ಸಂಬಂಧವನ್ನ ಬಲವಾಗಿಡುತ್ತೆ. ನೋಡಿ, ಕೆಲಸಕ್ಕೆ ಆದ್ಯತೆ ಕೊಡಬೇಕು. ನೀವು ಕೆಲಸ ಮಾಡ್ತಾ ಇದ್ದೀರಾ ಅಂತಂದಾಗ ಆ ಸ್ಥಳಕ್ಕೆ ಒಂದಿಷ್ಟು ಆದ್ಯತೆ ಕೊಡುವಂಥದ್ದು ಬಹಳ ಮುಖ್ಯವಾಗಿರುತ್ತೆ. ಕೆಲಸಕ್ಕೆ ಆದ್ಯತೆ ನೀಡಿ, ಆದರೆ ಗಡುವು ಒಂದು ರೀತಿಯಾಗಿರುತ್ತೆ. ಜವಾಬ್ದಾರಿಗಳು ಮತ್ತು ವೃತ್ತಿಪರ ಬದ್ಧತೆಗಳು, ಮೌಲ್ಯಗಳನ್ನ ಮರೆಯಬೇಡಿ. ಇಲ್ಲಿ ಯಾವುದೇ ಕಾರಣಕ್ಕೂ ನೀವು ಕೆಲಸ ಮಾಡ್ತಾ ಇದ್ದೀರಾ ಅಂತಂದಾಗ ಆ ಕೆಲಸಕ್ಕೆ ಆದ್ಯತೆಯನ್ನು ಕೊಡಬೇಕಾಗಿದೆ. ನೀವು ನಿಮ್ಮ ಕೆಲಸದ ಗುಣಗಳನ್ನ ಮೇಲೆ ಮತ್ತೊಂದಿಷ್ಟು ರಾಜಿ ಮಾಡಿಕೊಳ್ಳಬೇಡಿ ಯಾವುದೇ ಕಾರಣಕ್ಕೂ. ಏ ಇಲ್ಲಪ್ಪ ಬಿಡಪ್ಪ, ಒಂದು ರೀತಿಯಾಗಿ ನೀವು ಅಸಡ್ಡೆಯಾಗಿ ತೋರಿಸೋದಾಗಿರ್ಬೋದು, ನಿಮ್ಮ ಕೆಲಸದ ಗುಣಮಟ್ಟವನ್ನು ಸಂಪೂರ್ಣವಾಗಿ ರಾಜಿಯನ್ನ ಮಾಡ್ಕೊಳ್ಳೋಕೆ ಹೋಗಬೇಡಿ. ಯಾಕಂದ್ರೆ ಈ ಹಿಂದೆಯೂ ಕೂಡ ಬಹಳ ಅದ್ಭುತವಾಗಿ ಕೆಲಸ ಮಾಡ್ತಾ ಇದೆ, ಬಟ್ ಒಂದಿಷ್ಟು ಈ ಪ್ರೀತಿ ಪ್ರೇಮ ಆದ ನಂತರ ಯಾಕೋ ಒಂದಿಷ್ಟು ಕೆಲಸದಲ್ಲಿ ಬೇಜಾರು ಅನ್ನಿಸ್ತಾ ಇರುತ್ತೆ. ಸೊ ಹಾಗಾಗಿ ಅಲ್ಲಿ ಕೆಲಸದ ವಿಚಾರದಲ್ಲಿ ಯಾವುದೇ ಕಾರಣಕ್ಕೂ ರಾಜಿ ಆಗಬೇಡಿ. ಸೊ ಎಲ್ಲರ ಮುಂದೆ ವೃತ್ತಿಪರರಾಗಿರಿ. ಸೊ ಎಲ್ಲರ ಮುಂದೆ ಪ್ರಮುಖವಾಗಿ ನೀವು ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ದೀರಾ ಅಂತಂದಾಗ ಎಲ್ಲರ ಮುಂದೆಯೂ ಕೂಡ ನೀವು ವೃತ್ತಿಪರರಾಗಿರಬೇಕು. ಕಚೇರಿಯಲ್ಲಿ ಅತಿಯಾದ ಅಭಿವ್ಯಕ್ತಿ, ಜಗಳ ಜಗಳ ಅಥವಾ ಅತಿಯಾದ ನಾಟಕವನ್ನ ತಪ್ಪಿಸಿ. ನಿಮ್ಮ ವೃತ್ತಿಪರ ಇಮೇಜನ್ನ ವೃತ್ತಿ ಜೀವನಕ್ಕೆ ಬಹಳ ಮುಖ್ಯ ಆಗುತ್ತೆ. ಗೌಪ್ಯತೆಯನ್ನ ಕಾಪಾಡಿಕೊಳ್ಳಿ. ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲವನ್ನ ಕೂಡ ಹಂಚಿಕೊಳ್ಳೋದ್ರಿಂದ ವದಂತಿಗಳು ಒಂದು ಕಡೆ ಹರಡಬಹುದು. ಸೊ ಯಾವುದೇ ವಿಚಾರ ಬರಲಿ, ಪೋಸ್ಟ್ ಮಾಡುವ ಮೊದಲು ಎರಡು ಬಾರಿ ಒಂದು ಕಡೆ ಯೋಚನೆ ಮಾಡಬೇಕು. ಯಾಕಂದ್ರೆ ಇತ್ತೀಚೆಗೆ ಗಮನಿಸ್ತಾ ಇದ್ದೀವಿ, ಏನಾದರೂ ಒಂದಿಷ್ಟು ಮನಸ್ತಾಪಗಳು ಆದರೆ ಸಾಕು, ಅವರ ಮೇಲಿನ ಸಿಟ್ಟುಗಳನ್ನ ಒಂದಿಷ್ಟು ಸೋಷಿಯಲ್ ಮೀಡಿಯಾಗಳಲ್ಲಿ, ಒಂದಿಷ್ಟು ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲಿ, ವಾಟ್ಸಪ್ ಸ್ಟೋರಿಯಲ್ಲಿ ನಾವು ಹಾಕೊಳ್ಳುವಂಥ ಕೆಲಸ ಮಾಡ್ತಾ ಇದ್ದೀವಿ. ಅದ್ಯಾವುದೂ ಕೂಡ ಮಾಡಕ್ಕೆ ಹೋಗಬೇಡಿ. ಸೋಷಿಯಲ್ ಮೀಡಿಯಾದಿಂದ ಬಹಳಷ್ಟು ದೂರ ಇರಬೇಕು. ಅವೆಲ್ಲ ವದಂತಿಗಳನ್ನು ನೀವು ಹರಡುವಂಥದ್ದು ಎಲ್ಲವೂ ಕೂಡ ಈಗ ಕಾಣಿಸುತ್ತೆ. ಸೊ ಯಾವುದೇ ವಿಚಾರ ಬರಲಿ, ಪೋಸ್ಟ್ ಮಾಡುವ ಮೊದಲು ಎರಡು ಬಾರಿ ಅಲ್ಲ, ಹತ್ತು ಬಾರಿ ಯೋಚನೆ ಮಾಡಿ ಇಲ್ಲಿ. ಸೊ ಹಾಗಾಗಿ ಸಂಬಂಧವನ್ನ, ಗೌಪ್ಯತೆಯನ್ನ ಕಾಪಾಡಿಕೊಳ್ಳೋದು ಬಹಳ ಮುಖ್ಯ ಇಲ್ಲಿ. ನೋಡಿ, ಕಚೇರಿ ಪ್ರಣಯಗಳನ್ನ ಹೆಚ್ಚಾಗುತ್ತಿರುವುದರಿಂದ ಬದಲಾಗುತ್ತಿರುವ ಮನಸ್ಥಿತಿಯ ಸಂಕೇತ. ಆದರೆ ಸಂಬಂಧಗಳು ಮತ್ತು ವೃತ್ತಿ ಜೀವನದ ನಡುವೆ ಸಮತೋಲನವನ್ನ ಕಾಯ್ದುಕೊಳ್ಳುವುದು ಅತ್ಯಂತ ಮುಖ್ಯವಾಗಿರುತ್ತೆ. ಸೊ ಹಾಗಾಗಿ ನೀವು ಈ ಐದು ನಿಯಮಗಳನ್ನು ಅನುಸರಿಸಿದ್ರೆ ಆಫೀಸ್ ರೊಮ್ಯಾನ್ಸ್ ಒತ್ತಡಕ್ಕೆ ಕಾರಣವಾಗುವ ಬದಲು ನಿಮಗೆ ಸಂತೋಷದ ಮೂಲ ಭಾಗ ಆಗಬಹುದು. ನೋಡಿ, ಈಗ ಈ ಡಿಸ್ಕ್ಲೈಮರ್ ಹೇಳಲೇಬೇಕಾಗಿರುವಂಥದ್ದು, ಈ ಲೇಖನವನ್ನ ಅಂತರ್ಜಾಲದಲ್ಲಿ ಲಭ್ಯವಿರುವಂಥ ವರದಿಗಳನ್ನ, ಮಾಹಿತಿಗಳನ್ನ ಆಧರಿಸಿ ಮಾತ್ರ. ಈ ರೆಬಲ್ ಟಿವಿಗೂ ಇದಕ್ಕೂ ಯಾವುದೇ ರೀತಿಯಾದಂಥ ಸಂಬಂಧಗಳಿಲ್ಲ. ಸೊ ನಾವು ಸುದ್ದಿಯನ್ನ ಮಾಡ್ತಾ ಇರುವಂಥದ್ದು ಅಂತರ್ಜಾಲಗಳಲ್ಲಿ, ಸಾಮಾಜಿಕ ಜಾಲತಾಣದಲ್ಲಿ ವರದಿ ಆಗಿರುವುದರಿಂದಾಗಿ ಸೊ ಹಾಗಾಗಿ ನಾವು ಸುದ್ದಿಯನ್ನ ಮಾಡ್ತಾ ಇದ್ದೀವಿ. ಇದಕ್ಕೂ ರೆಬಲ್ ಟಿವಿಗೂ ಯಾವುದೇ ರೀತಿಯಾದಂಥ ಸಂಬಂಧ ಇಲ್ಲ, ಮತ್ತೆ ರೆಬೆಲ್ ಟಿವಿ ಇದಕ್ಕೆ ಯಾವುದೇ ರೀತಿಯಾದಂಥ ಜವಾಬ್ದಾರಿ ಅಲ್ಲ ಅನ್ನೋದನ್ನ ಕೂಡ ನಿಮ್ಮ ಗಮನದಲ್ಲಿ ಇರಲಿ. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗೆ ನೋಡ್ತಾ ಇರಿ ರೆಬಲ್ ಟಿವಿ.